ಸಿಟಿ ನಿಶಬ್ದ, ರಾಜಧಾನಿ ಖಾಲಿ ಖಾಲಿ, ಇಡೀ ಬೆಂಗಳೂರೇ ಸೈಲೆಂಟ್, ರಸ್ತೆಗಳೆಲ್ಲ ಬಿಖೋ ಅಂತಿದೆ. ಬೆಂಗಳೂರಿಗರೇ ಮನೆಯಿಂದ ಹೊರಗೆ ಬರಲೇಬೇಡಿ, ಹೊರಗೆ ಬಂದು ನಡು ರಸ್ತೆಯಲ್ಲಿ ತಗ್ಲಾಕೊಂಬೇಡಿ. ಬೆಂಗಳೂರಲ್ಲಿ BMTC ಓಡಾಡ್ತಿಲ್ಲ, KSRTC ಹೊರಗೆ ಬರ್ತಾನೆ ಇಲ್ಲ, ಇನ್ನು ಯಾವುದೇ ಆಟೋಗಳಿಲ್ಲ, ಊಬರ್ಗಳಿಲ್ಲ.
ಬರ್ತದೆ. ಯಾವುದೇ ಹೂವಿನ ಅಂಗಡಿಗಳಿಲ್ಲ, ತರಕಾರಿ ಅಂಗಡಿಗಳಿಲ್ಲ, ಸೂಪರ್ ಮಾರ್ಕೆಟ್ಗಳಿಲ್ಲ, ಯಾವುದೂ ಇಲ್ಲ. ಆದರೆ ಇವತ್ತು ಶನಿವಾರ ಎಲ್ಲರೂ ಹೊರಗಡೆ ಹೋಗಿ ಶಾಪಿಂಗ್ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ ಅಂತ ಅನ್ಕೊಂಡಿರ್ತೀರ. ಆದರೆ ಯಾವುದೇ ಒಂದು ಶಾಪಿಂಗ್ ಮಾಡೋದಕ್ಕೆ ಅವಕಾಶ ಸಿಗೋದಿಲ್ಲ. ಯಾಕಂದ್ರೆ ಇಡೀ ಕರ್ನಾಟಕ ಬಂದ್ ಆಗ್ತಿದೆ. ಏನು ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಈ ಒಂದು ಬಂದಿಗೆ ಕರೆ ಕೊಟ್ಟಿದ್ದಾರೆ. MES ಹಾಗೂ ಶಿವಸೇನೆ ಏನು ಪುಂಡಾಟವನ್ನ ಖಂಡಿಸಿ ಈ ರೀತಿಯ ಒಂದು ಬಂದ್ ನಡೀತಾ ಇದೆ. ಸೊ ಇಡೀ ಕರ್ನಾಟಕಕ್ಕೆ ಕರ್ನಾಟಕವೇ ಬಂದ್ ಆಗತ್ತೆ. ಅಂಡ್ ಬೆಂಗಳೂರಂತೂ ಹೇಳೋದೇ ಬೇಡ. ಬೆಂಗಳೂರಲ್ಲಿ ರಸ್ತೆಗಳಲ್ಲಿ ಒಂದೋ ಎರಡೋ ವಾಹನಗಳು ಬಿಟ್ರೆ ಬೇರೆ ಯಾವ ವಾಹನಗಳು ಓಡಾಡುವ ಸಾಧ್ಯತೆಗಳು ಸಿಕ್ಕಾಪಟ್ಟೆ ಕಡಿಮೆ ಇದೆ.
ನೀವು ವಿಜುವಲ್ಸ್ ಅಲ್ಲಿ ನೋಡ್ತಾ ಇರ್ಬೋದು, ಇವತ್ತು ಬೆಳಿಗ್ಗೆಯಿಂದ ಕೂಡ ಯಾವ 6 ಗಂಟೆಯಿಂದ, ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಸ್ತಬ್ಧವಾಗಿದೆ. ಸೊ ಎಲ್ಲೂ ಕೂಡ ಯಾವುದೇ ರಸ್ತೆಯಲ್ಲೂ ಕೂಡ ಆಟೋಗಳಾಗಿರ್ಬೋದು, ಸೈಕಲ್ಗಳು ಓಡಾಡ್ತಾ ಇಲ್ಲ. ಕಂಪ್ಲೀಟ್ ಆಗಿ ಇವತ್ತು ಬೆಂಗಳೂರು ಬಂದಾಗಿದೆ, ಟೋಟಲ್ ಬಂದ್ ಆಗ್ಬಿಟ್ಟಿದೆ ರಾಜಧಾನಿ ಬೆಂಗಳೂರು. ಸೊ ಬೆಂಗಳೂರಿನಲ್ಲಿ ಏನಂದ್ರೆ ಏನೂ ಸಿಗಲ್ಲ, ಹಾಲ್ ಸಿಗಲ್ಲ, ಸೊಪ್ಪು ಸಿಗಲ್ಲ. ನೀವು ತರಕಾರಿಗೆ ಹೋದ್ರೆ, ನಾವು ಬೆಳಿಗ್ಗೆ ಮುಂಚೆ ತರಕಾರಿ ತರ್ತೀವಿ ಅಂತ ಹೋದ್ರೆ ತರಕಾರಿ ಸಿಗಲ್ಲ, ಏನಂದ್ರೆ ಏನೂ ಸಿಗಲ್ಲ. ಸೊ ಎಲ್ಲವೂ ಕೂಡ ಬಂದ್. ಮೆಜೆಸ್ಟಿಕ್ ನೋಡ್ರೆ ಬಿಕೋ ಅಂತಿದೆ. ಬೇರೆ ಬೇರೆ ಊರುಗಳಿಗೆ ಹೋಗೋರು ಬಂದಿರ್ತಾರೆ ಅಥವಾ ಬೇರೆ ಕಡೆಯಿಂದ ಬಂದಿರ್ತಾರೆ, ಬಟ್ ಆದ್ರೆ ಎಲ್ಲಿ ನೋಡಿದ್ರೆ ಖಾಲಿ ಖಾಲಿ ಹೊಡಿತಾ ಇದೆ ಬೆಂಗಳೂರಲ್ಲಿ.
ಹೌದು
ಸೊ BMTC ಅಂತೂ ಬೆಳಿಗ್ಗೆ 6 ಗಂಟೆಯಿಂದ ಓಡಾಡ್ತಿಲ್ಲ, ಇನ್ನು KSRTC bus stand ಇಂದ ಹೊರಗೆ ಬರ್ತಾ ಇಲ್ಲ.
ಹೌದು, ಬೆಳಗ್ಗೆಯಿಂದ ಹಾಲು ಮೊಸರು ಗಿಸರು ಎಂಥದ್ದು ಕೂಡ ಸಿಗಲ್ಲ, ಎಲ್ಲದಕ್ಕೂ ಬಂದ್ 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 ಬಂದ್.
ಬಂದ್. ಸಿಟಿ ನಿಶಬ್ದವಾಗಿದೆ, ಇಡೀ ಬೆಂಗಳೂರು ಸೈಲೆಂಟ್ ಆಗಿದೆ, ರಸ್ತೆಗಳೆಲ್ಲ ಬಿಕೋ ಅಂತ ಇದೆ.
ಎಸ್
ನೋಡ್ತಾ ಇರ್ಬೋದು ನೀವು ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇರ್ಬೋದು. ಬರೀ ಬೆಂಗಳೂರಂತೂ ಫುಲ್ ಕಂಪ್ಲೀಟ್ ನಿಶಬ್ದ. ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಸಹ ಎಲ್ಲಾ ಕಡೆನೂ ರೋಡ್ಗಳು ಸೈಲೆಂಟ್ ಆಗಿದೆ, ಬಂದ್ ಆಗಿದೆ. ಇವನ್ ಮೈಸೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಎಲ್ಲಾ ಕಡೆನೂ ಕೂಡ ಬಂದಿಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಎಲ್ಲಾ ರೋಡ್ಗಳು, ಎಲ್ಲಾ ಕರ್ನಾಟಕದ ಅಂದ್ರೆ ರಾಜ್ಯಾದ್ಯಂತ ಬಂದೇ ಒಂದು ನಿಶಬ್ದವಾಗಿದೆ, ಇಡೀ ಜಿಲ್ಲೆಗಳು ನಿಶಬ್ದವಾಗಿದೆ, ಎಲ್ಲಾ ಕಡೆ ರಸ್ತೆಗಳು ಬಿಕೋ ಅಂತಿದೆ.
ಎಸ್ ಹೌದು, ಖಂಡಿತವಾಗ್ಲೂ ಇಡೀ ಕರ್ನಾಟಕ ಬಿಕೋ ಅಂತಿದೆ. ಯಾಕೆ ಅಂತ ಹೇಳಿದ್ರೆ ಇವಾಗ ಎಲ್ಲರೂ ಕೂಡ ಹೊರಗಡೆ ಬರೋದಕ್ಕೆ ಭಯ ಪಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಕೆಲವರು ಬೆಂಬಲ ಸೂಚಿಸ್ತಾ ಇದ್ದಾರೆ, ಇನ್ನು ಕೆಲವರಿಗೆ ಏನು ಅಂತ ಗೊತ್ತಿಲ್ಲ. ಆದ್ರೆ ಇವತ್ತು ಬಂದಿದೆ ಅನ್ನೋ ಕಾರಣಕ್ಕೋಸ್ಕರ ಯಾರು ಕೂಡ ಮನೆಯಿಂದ ಹೊರಗಡೆ ಬರೋದಕ್ಕೆ ರೆಡಿ ಇಲ್ಲ. ಆರಾಮಾಗಿ ಇವತ್ತು ಮನೇಲಿ ಕೂತ್ಕೊಂಡು ಟಿವಿ ಗಿವಿ ನೋಡಿಕೊಂಡು ಆರಾಮಾಗಿ ಇದ್ಬಿಡಿ. ಯಾಕೆಂತ ಹೇಳಿದ್ರೆ ಇವತ್ತು ಬಂದ್ ಆಗಿರೋದ್ರಿಂದ ನೀವು ಕೂಡ ಬಂದ್ಗೆ ಬೆಂಬಲ ಸೂಚಿಸಬೇಕು. ಯಾಕೆಂತ ಹೇಳಿದ್ರೆ MES ಹಾಗೂ ಶಿವಸೇನೆ ಒಂದು ಪುಂಡಾಟವನ್ನ ಖಂಡಿಸಿ ಈ ಒಂದು ಬಂದ್ಗೆ ಕರೆ ಕೊಟ್ಟಿರ್ತಕ್ಕಂಥದ್ದು. ವಾಟಾಳ್ ನಾಗರಾಜ್ ಹಾಗೂ ಸಾರಾ ಗೋವಿಂದು ಅವರ ನೇತೃತ್ವದಲ್ಲಿ ಈ ಒಂದು ಬಂದ್ಗೆ ಕರೆ ಕೊಟ್ಟಿದ್ದಾರೆ.
ಹೌದು.
ಆ ಒಂದು ಕಾರಣದಿಂದ ಎಲ್ಲರೂ ಕೂಡ ಬೆಂಬಲ ಸೂಚಿಸಬೇಕು ಅನ್ನೋದು ಅವರ ಒಂದು ಕರೆ. ಎಲ್ಲರೂ ಕೂಡ.
ಎಸ್ ಪ್ರಮೋದ್, ಈಗ ಬಂದ್ ಅಂತ ಹೇಳಿದಾಗ ನಮ್ಗೆ ಏನ್ ಅನ್ಸುತ್ತೆ, ಏನಿರುತ್ತೆ ಏನಿರಲ್ಲ, ಒಂದಷ್ಟು ಟೆನ್ಷನ್ಗಳಿದ್ದೇ ಇರುತ್ತೆ. ಮನೇಲಿರುವಂತಹ ಹೆಂಗಸರಿಗೆ ನಾವು ಅಡುಗೆ ಮಾಡಬೇಕು, ಹಾಲಿದೆಯಾ, ಸೊಪ್ಪಿದೆಯಾ, ತರಕಾರಿ ಇದೆಯಾ, ಎಲ್ಲಿ ಸಿಗುತ್ತೆ, ಏನ್ ಸಿಗುತ್ತೆ, ಯಾವ್ದು ಸಿಗುತ್ತೆ ಅನ್ನೋದೊಂದಷ್ಟು ಇರುತ್ತೆ. ಇನ್ನು ಹೊರಗಡೆ ಹೋಗೋರಿಗೆ ಇವತ್ತು ಬಸ್ ಇದೆಯಾ, ಆಟೋ ಇದೆಯಾ, ಕೆಲ್ಸಕ್ಕೆ ಹೋಗೋರಿಗೆ ಅದೊಂದಷ್ಟು ಇರುತ್ತೆ. ಇವತ್ತು ಏನಿರುತ್ತೆ ಏನಿರಲ್ಲ ಅಂತ ನೋಡೋದಾದ್ರೆ ಇವಾಗ ಏನಿರುತ್ತೆ ಏನಿರುತ್ತೆ ಅನ್ನೋಕ್ಕಿಂತ ಏನಿರಲ್ಲ ಅನ್ನೋದೇ ಜಾಸ್ತಿ ಇದೆ because of ಬಂದ್.
ಹೌದು ಹೌದು,
ಸೊ ಇವತ್ತು ಹಾಲಿರುತ್ತಾ? ಬೆಳಿಗ್ಗೆ ಮುಂಚೆ ಇದ್ದು 6 ಗಂಟೆಗೆ ನೋಡಿದ್ರೆ ಹಾಲ್ ಡೈರಿ ಓಪನ್ ಇರಲ್ಲ, ಯಾಕಂದ್ರೆ ಬಂದ್ ಇವತ್ತು.
ಹೌದು.
ಸೊಪ್ಪು ಮಾರ್ಕೆಟಿಗೆ ಹೋಗ್ತಾರ, ಸೊಪ್ಪು ತರಕಾರಿ ಯಾವುದು ಕೂಡ ಸಿಗಲ್ಲ. ಇನ್ನು
ಹೂವ.